ನಮಸ್ಕಾರ ಬಂಧುಗಳೇ ಸಮಸ್ತ ಬಾಗಲಕೋಟ್ ಲೋಕಸಭಾ ಮತಕ್ಷೇತ್ರದ ನಾನೆಲ್ಲ ಜನತೆಗೆ ಅಭಿಮಾನಿಗಳಿಗೆ ಹಿತೈಷಿಗಳಿಗೆ ಗುರು ಹಿರಿಯರಿಗೆ ತಾಯಂದರಿಗೆ ಯುವಕ ಮಿತ್ರರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ನಿನ್ನೆ ನನ್ನ ಪತಿಯವರಾಗಿರ್ಬೋದು ಹಾಗೂ ಇನ್ನುಳಿದ ನಾಯಕರು ಪಕ್ಷದ ಪರವಾಗಿ ಪ್ರಚಾರಕ್ಕೆ ಇವತ್ತೇನು ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಸಂಯುಕ್ತ ಪಾಟೀಲ್ ಅವರ ಪ್ರಚಾರಕ್ಕೆ ನಾನು ಬರ್ತೀನಿ ಅಂತ ಹೇಳಿದ್ರು ಇದು ಅವರವರ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳೋದಕ್ಕೆ ಬಯಸ್ತೀನಿ ನನ್ನ ನಿಲುವು ಇವತ್ತಿಗೂ ಕೂಡ ಸ್ಪಷ್ಟವಾಗಿದೆ ನಾನು ತಟಸ್ಥವಾಗಿ ಉಳಿದಿದ್ದೀನಿ ನನ್ನ ಅನಾರೋಗ್ಯದ ಕಾರಣ ನಾನು ಊರಿಗೆ ಬರೋದಕ್ಕೆ ಸಾಧ್ಯ ಆಗಿಲ್ಲ ಬೆಂಗಳೂರಲ್ಲಿರುವಂಥ ಕಾರಣ ನಾನು ಇನ್ನು ಎರಡು ದಿನದಲ್ಲಿ ಬಂದು ನಾನು ಸಭೆಯನ್ನು ಮಾಡಿ ಪ್ರತಿಯೊಂದು ಪಂಚಾಯಿತಿ ಮಟ್ಟದಲ್ಲಿ ನಾನೆಲ್ಲ ಕಾರ್ಯಕರ್ತರನ್ನ ಹಾಗೂ ಅಭಿಮಾನಿಗಳನ್ನು ಎಲ್ಲ ಹಿತೈಷಿಗಳನ್ನು ಸಂಪರ್ಕಿಸಿ ಈ ಸಾಕಷ್ಟು ಜನ ಕರೆಗಳನ್ನು ಮಾಡ್ತಾ ಇದ್ದಾರೆ ತಮ್ಮ ನಿಲುವುಗಳನ್ನು ತಿಳಿಸ್ತಾ ಇದ್ದಾರೆ ಎಷ್ಟೋ ಕರೆಗಳನ್ನು ನಾನು ಸ್ವೀಕರಿಸೋದಕ್ಕೆ ಸಾಧ್ಯ ಆಗಿಲ್ಲ ಅದಕ್ಕೆ ಕ್ಷಮೆ ಇರಲಿ ಅಂತ ಹೇಳ್ತಾ ನಾನೇ ಖುದ್ದಾಗಿ ನಿಮ್ಮ ಊರುಗಳಿಗೆ ಬಂದು ನಿಮ್ಮ ಅಭಿಪ್ರಾಯವನ್ನು ತಿಳ್ಕೊಂಡು ಮುಂದೆ ನಾನು ಏನು ಮಾಡಬೇಕು ಅನ್ನುವಂಥ ನಿರ್ಧಾರವನ್ನು ಮಾಡ್ತೀನಿ ಅಲ್ಲಿವರೆಗೂ ತಾವೆಲ್ಲರೂ ಶಾಂತ ಶಾಂತತೆಯಿಂದ ಇರಬೇಕು ಅಂತೇಳಿ ತಮ್ಮಲ್ಲಿ ವಿಶೇಷವಾಗಿ ಮನವಿ ಮಾಡ್ಕೊಳ್ತೀನಿ ಯಾವುದೇ ಗೊಂದಲಗಳಿಗೆ ಯಾವುದೇ ಒಂದು ಸುದ್ದಿಗಳಿಗೆ ಕಿವಿಗೊಡಲಾರದೇನೆ ನನ್ನ ಅಭಿಪ್ರಾಯವನ್ನು ನನ್ನ ನಾನಾಗೆ ನಾನು ತಿಳಿಸೋವರೆಗೂ ಕೂಡ ನೀವು ನನ್ನ ನಿಲುವು ತಟಸ್ಥವಾಗಿರುತ್ತೆ ಅಂತಾನೆ ಭಾವಿಸ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಡ್ತೀನಿ ಆ ತಾವೆಲ್ಲರೂ ಕೂಡ ಮುಂದಿನ ನನ್ನ ನಿಲುವಿನ ಬಗ್ಗೆ ಅಹ್ ತಿಳಿಸೋವರೆಗೂ ಶಾಂತತೆಯನ್ನ ಕಾಪಾಡಿ ದಯಮಾಡಿ ಧನ್ಯವಾದಗಳು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ